ರಾಜ್ಯ ಕಾಂಗ್ರೆಸ್ನಲ್ಲೀಗ ಯಾರು ಕೆಮ್ಮಂಗಿಲ್ಲ. ಅದರಲ್ಲೂ ಅಧಿಕಾರ ಹಂಚಿಕೆಯ ವಿಚಾರವಾಗಿ ಯಾರು ಕೂಡ ತುಟಿಕ್ ಪಿಟಿಕ್ ಅನ್ನೋ ಹಾಗೇನೇ ಇಲ್ಲ. ಬಹಿರಂಗವಾಗಿ ಮಾತನಾಡುವಂತ ಶಾಸಕರಿಗೆ ಹೈಕಮಾಂಡ್ ನಾಯಕರು ಖಡಕ್ ಸಂದೇಶವನ್ನ ಕೊಟ್ಟಿದ್ದಾರೆ. ಪಕ್ಷದ ಬಗ್ಗೆ ಮಾತನಾಡಿದವ್ರಿಗೆ KPCC ನೋಟಿಸ್ ಕೊಟ್ಟಿದೆ.
ಕಾಂಗ್ರೆಸ್ ಶಾಸಕರು ಇನ್ಮುಂದೆ ಕೆಮ್ಮಂಗಿಲ್ಲ. ಬಹಿರಂಗವಾಗಿ ಹೇಳಿಕೆ ಕೊಟ್ರೆ ನೋಟಿಸ್ ಫಿಕ್ಸ್. ಕಾಂಗ್ರೆಸ್ ಹೈಕಮಾಂಡ್ ಹೇಳಿದ ಮಾತೇ ಫೈನಲ್. ಎಐಸಿಸಿಯ ತೀರ್ಮಾನ ಪ್ರಶ್ನೆ ಮಾಡಿದ್ರೆ ಕ್ರಮ ಫಿಕ್ಸ್. ಬಹಿರಂಗವಾಗಿ ಮಾತನಾಡೋ ಲೀಡರ್ಸ್ಗೆ ಹೈಕಮಾಂಡ್ ಸರಿಯಾಗಿಯೇ ಚಾಟಿ ಬೀಸಿದೆ. ಇನ್ಮುಂದೆ ಹೇಳಿಕೆ ಕೊಡುವ ಶಾಸಕರು, ಸಚಿವರು ನೂರು ಬಾರಿ ಯೋಚಿಸಬೇಕು. ಇಲ್ಲ ಸಲ್ಲದ ಆರೋಪ, ಅಧಿಕಾರ ಹಂಚಿಕೆ, ಸಿಎಂ ಬದಲಾವಣೆ ಬಗ್ಗೆ ಮಾತನಾಡಿದ್ರೆ ಹೈಕಮಾಂಡ್ ನೋಟಿಸ್ ಕೊಡಲಿದೆ. ಚನ್ನಗಿರಿ ಶಾಸಕ ಬಸವರಾಜ್ ಶಿವಗಂಗಾಗೆ KPCC ನೋಟಿಸ್. ಏಳು ದಿನದಲ್ಲಿ ಉತ್ತರಿಸುವಂತೆ ಡಿಕೆಶಿ ಆಪ್ತನಿಗೆ ನೋಟಿಸ್ ಜಾರಿ. ನಿನ್ನೆಯಷ್ಟೇ ದಾವಣಗೆರೆಯಲ್ಲಿ ಮಾತನಾಡಿದ್ದ ಚನ್ನಗಿರಿ ಶಾಸಕ ಬಸವರಾಜ್ ಶಿವಗಂಗಾ ಡಿಸೆಂಬರ್ ಅಂತ್ಯಕ್ಕೆ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಬಹಿರಂಗವಾಗಿ ಹೇಳಿಕೆ ನೀಡಿದ್ರು. ಪದೇ ಪದೇ ಅಧಿಕಾರ ಹಂಚಿಕೆ ವಿಚಾರವಾಗಿ ಶಿವಗಂಗಾ ಹೇಳಿಕೆ ನೀಡುತ್ತಿರುವುದನ್ನ ಗಂಭೀರವಾಗಿ ಪರಿಗಣಿಸಿರುವ ಕೆಪಿಸಿಸಿ ಶಿಸ್ತು ಪಾಲನಾ ಸಮಿತಿ ನೋಟಿಸ್ ಜಾರಿ ಮಾಡಿದೆ. ಸಿಎಂ ಬದಲಾವಣೆ ವಿಚಾರ ಪಕ್ಷದಲ್ಲಿ ಗೊಂದಲ, ಮುಜುಗರ ಉಂಟು ಮಾಡುವ ಹೇಳಿಕೆಗಳು ಪಕ್ಷದ ಶಿಸ್ತು ಉಲ್ಲಂಘನೆ ಮಾಡಿದಂತಾಗಿದೆ. ಹೀಗಾಗಿ ಅಶಿಸ್ತಿನ ಹೇಳಿಕೆಯನ್ನು ಗಂಭೀರವಾಗಿ ಪರಿಗಣಿಸಲಾಗಿದ್ದು, ಏಳು ದಿನಗಳ ಒಳಗಾಗಿ ಉತ್ತರ ನೀಡುವಂತೆ KPCC ನೋಟಿಸ್ ಜಾರಿ ಮಾಡಿದೆ. ಅಲ್ಲದೆ KPCC ಅಧ್ಯಕ್ಷ ಡಿಕೆ ಶಿವಕುಮಾರ್ ಪರಮಾಪ್ತ ಶಾಸಕನಿಗೆ ಇದೀಗ ನೋಟಿಸ್ ಜಾರಿಯಾಗಿರುವುದು ವಿಶೇಷವಾಗಿದೆ.
ಡಿಸೆಂಬರ್ ಡಿ ಕೆ ಸಿ ಎಮ್ ಆಗ್ತಾರೆ. ಅವ್ರು ಎಷ್ಟು ಜನ ಕೌಂಟ್ರ್ ಕೊಡ್ತಿದ್ರು, ಅವ್ರಿಗೆ ಕೌಂಟ್ರ್ ಕೊಡೋದು ನಾನೇ. ಮತ್ತೆ ಅಲ್ಲಿವ್ರಿಗೆ ಬಿಟ್ಬಿಡ್ರಿ, ಬೇಡ. ಚೆನ್ನಾಗಿ ಯಾರೋ ಹೇಳಿದಾರೆ, ಎಲ್ಲ ಹೇಳಿದ್ದೀನಿ ಮತ್ತೆ ಪರ್ಸ್ನಲ್ ನಿಮಗೇನು ಪಬ್ಲಿಕ್ಕಾಗಿ ಹೇಳೋದು ಬೇಡ. ಇವ್ರು ನೀನು ಹೇಳಪ್ಪ ಆಮೇಲೆ ಯಾಕೆ ಅಂತ ಬಿಡ್ರಿ, ಇನ್ನೊಂದು ಎರಡು ತಿಂಗಳಿಗೆ ಯಾಕೆ
ಅಲ್ಲ, ನಾನು ಧರ್ಮಸ್ಥಳದ ಒಂದು ಹೇಳ್ದೆ. ಧರ್ಮಸ್ಥಳ ಎಸ್ I T ರಚನೆ ಆಗಿದೆ, ಎಸ್ I T ರಚನೆ ಆಗಿದೆ, ಆದ್ರೂ ಕೂಡ ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಹೇಳಿದ್ದೀನಲ್ಲ ಅಲ್ಲೇ. ಬೇಡ ಆದ್ರೂ.
ಕಾಂಗ್ರೆಸ್ ಶಾಸಕರಿಗೆ ಹೈಕಮಾಂಡ್ ಬಾಯಿ ಮುಚ್ಚಿಕೊಂಡು ಇರಿ ಅಂತ ಅದೆಷ್ಟೋ ಸಲ ಹೇಳಿದ್ರು ನಾಯಕರು ಮಾತ್ರ don't care ಅಂತಿದ್ದಾರೆ. ಹೀಗಾಗಿ ಪಕ್ಷದ ನಿಯಮಗಳನ್ನ ಉಲ್ಲಂಘಿಸಿದ್ರೆ ನೋಟಿಸ್ ಜಾರಿ ಮಾಡೋದು ಪಕ್ಕಾ ಅಂತ ಹೈಕಮಾಂಡ್ ನಾಯಕರು ಸಂದೇಶ ಕೊಟ್ಟಿದ್ದಾರೆ. ಕಳೆದ ತಿಂಗಳಷ್ಟೇ ಡಿಕೆ ಶಿವಕುಮಾರ್ ಸಿಎಂ ಆಗೋದು ನಿಶ್ಚಿತ ಅಂತ ಹೇಳಿದ್ದ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಕೊಟ್ಟಿದ್ದ KPCC ಇದೀಗ ಮತ್ತೊಬ್ಬ ಶಾಸಕ ಡಿಕೆಶಿ ಪರಮಾಪ್ತ ಶಿಷ್ಯನಿಗೂ ಸಹ ನೋಟಿಸ್ ಜಾರಿ ಮಾಡಿದೆ.
ಇನ್ಮುಂದೆ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನವನ್ನ ಯಾರೂ ಪ್ರಶ್ನೆ ಮಾಡಬಾರದು. ಶಾಸಕರು, ಸಚಿವರು ಮನಬಂದಂತೆ ಹೇಳಿಕೆ ಕೊಡುವಂತಿಲ್ಲ. ಒಂದು ವೇಳೆ ಪಕ್ಷದ ನಿಯಮಗಳನ್ನ ಮೀರಿ ಹೇಳಿಕೆ ಕೊಟ್ರೆ ನೋಟಿಸ್ ಕೊಡೋದು ಫಿಕ್ಸ್. ಶಾಸಕ ಬಸವರಾಜ್ ಶಿವಗಂಗಾ ನೋಟಿಸ್ಗೆ ಉತ್ತರ ಕೊಡ್ತಾರಾ? ಕಾದು ನೋಡಬೇಕು. Veeresh Dani, political bureau, guarantee news, Bengaluru.